ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ನೇಗಿಲು.
ಸಿದ್ಧಾರ್ಥ ನ್ಯೂಸ್ಗೆ ಸ್ವಾಗತ. ನಾನು ಪ್ರಮೋದ್. ರೈತನ ಕೈ ಹಿಡಿದ ಸಮಗ್ರ ಕೃಷಿ ಪದ್ಧತಿ, ಮಾದರಿ ರೈತನ ಸಾಹಸಗಾದೆ. ಇದು ಇವತ್ತಿನ ವಿಶೇಷ ಟೆಲಿವಿಷನ್ ಕಾರ್ಯಕ್ರಮ. ಪ್ರಗತಿಪರ ಶುಂಠಿ ಬೆಳೆಗಾರ, ಶುಂಠಿ ಸುವಾಸನೆಯಲ್ಲಿ ನಗೆ ಬೀರಿದಾತ, ಕಲ್ಪತರು ನಾಡು ತುಮಕೂರು ಜಿಲ್ಲೆಯ ತಿಪಟೂರಿನ ರೈತನೋರ್ವ ಇರೋ ತುಂಡು ಭೂಮಿಯಲ್ಲಿ ಶುಂಠಿ ಬೆಳೆ ಬೆಳೆದು ವರ್ಷದಲ್ಲೇ ಲಕ್ಷ ಲಕ್ಷ ಸಂಪಾದಿಸುವ ಭರವಸೆ ಮೂಡಿಸಿದ್ದಾರೆ. ಸುತ್ತಮುತ್ತಲಿನ ರೈತ ಸಮುದಾಯ ನಿಬ್ಬೆರಗಾಗುವಂತೆ ಮಾಡಿದ್ದಾರೆ ಆ ಕೃಷಿ ಕಾಯಕ ಯೋಗಿ ಸಾಧಕನ ಸಮಗ್ರ ವರದಿ ಇಲ್ಲಿದೆ, ಬನ್ನಿ.
ತೆನೆಗೆ ತೆನೆಯ ಸಿಹಿ
ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಬೆಳೆ, ಬರಗಾಲದಲ್ಲೂ ಬೊಂಬಾಟ ಫಸಲು ಬೆಳೆದು ಸೈಯೆನಿಸಿಕೊಂಡ ಕೃಷಿ ಸಾಧಕ. ಅನೇಕ ರೈತರು ಅಯ್ಯೋ ಮಳೆಯಿಲ್ಲ ಎಂದು ಗೋಳಾಡುವ ಸಂದರ್ಭದಲ್ಲಿ ಈ ರೈತ ಶುಂಠಿ ಬೆಳೆದು ಲಕ್ಷ ಲಕ್ಷ ಸಂಪಾದಿಸಿ ಕೃಷಿ ಬದುಕಿನಲ್ಲಿ ಭರವಸೆ ಮೂಡಿಸಿದ್ದಾರೆ.
ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯ.
ಇತ್ತೀಚಿನ ದಿನಗಳಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಕೃಷಿ ಚಟುವಟಿಕೆ ಕಣ್ಮರೆಯಾಗಿ ಮಹಾನಗರಗಳಿಗೆ ಗೂಳೆ ಹೋಗುತ್ತಿರುವ ಯುವ ಪೀಳಿಗೆ ಕೃಷಿ ಅಂದ್ರೆ ಮೂಗು ಮುರಿಯುತ್ತಾರೆ. ಇದೆಲ್ಲದರ ನಡುವೆಯೂ ತಿಪಟೂರಿನ ರಾಜು ಎಂಬ ರೈತ ಶುಂಠಿ ಕೃಷಿಗೆ ಕೈ ಹಾಕಿ ಕೃಷಿಯಲ್ಲಿ ಏನಾದರೂ ಸಾಧಿಸಬೇಕೆಂದು ಪಣತೊಟ್ಟು ರೈತರ ಸಮಸ್ಯೆಗಳನ್ನ ಮೆಟ್ಟಿ ನಿಂತು ಕೃಷಿ ಮಾಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಸಮಗ್ರ ಕೃಷಿ ಪದ್ಧತಿ ಮೂಲಕ ಶುಂಠಿ ಬೆಳೆಯಲ್ಲಿ ಯಶಸ್ಸು ಕಂಡ ತಿಪಟೂರಿನ ರಾಜು ಅವರು 1 ಎಕರೆಯಲ್ಲಿ ಬೆಳೆದ ಶುಂಠಿಗೆ 12 ಲಕ್ಷ ರೂಪಾಯಿ ಫಸಲು ತೆಗೆದು ನಗೆ ಬೀರಿದ್ದಾರೆ.
ನಾವು ಶುಂಠಿನ 2 ವರ್ಷದಿಂದ ಬೆಳಿತಿದ್ದೀವಿ. ಈ 1 ಎಕರೆಗೆ ಬೆಳೆದೀನಿ ಈಗ. ಹೋದ ವರ್ಷ ಮನೆ ಹತ್ರ ಹಾಕೊಂಡಿದ್ದು ಬೀಜಕ್ಕೆ ಅಂತೇಳಿ 1 ಎಕರೆಗೆ 22 ಚೀಲ ಇಂದ 25 ಚೀಲ ಹಾಕಬೇಕು. ನಾವು ಬೀಜನ ಉಳುಮೆ ಮಾಡಿದ್ದು ಒಂದು ತಿಂಗಳಿಗೆ ಮೊಳಕೆ ಕಾಣಿಸುತ್ತೆ. ಕಾಣಿಸ್ಕೊಂಡಾಗ ನೀರೆಲ್ಲ ಸಿಂಪಡಿಸ್ತಿರ್ಬೇಕು. ಸ್ಪ್ರಿಂಕ್ಲರ್ ಆಗಲಿ ಇಲ್ಲ ಇನ್ಲೈನ್ ಏನು ಇದರಲ್ಲಾಗಲಿ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾವು ಸ್ಪ್ರಿಂಕ್ಲರು ಇದು ಅಳವಡಿಸಿದ್ವಿ. ಇದು ಕರೆಕ್ಟಾಗಿ ಇಳುವರಿ ಬಂದರೆ ಒಂದು ಎಕರೆಯಲ್ಲಿ ಸದ್ಯಕ್ಕೆ ರೋಗ ಯಾವುದು ನಮ್ಮದು ಕಂಡು ಬಂದಿಲ್ಲ. ಕರೆಕ್ಟಾಗಿ ಇಳುವರಿ ಬಂದರೆ ಒಂದು 400ರಿಂದ 450 ಚೀಲ ಬರುತ್ತೆ. ಇವತ್ತಿನ ರೇಟ್ ಹೋದ ಸತಿ ರೇಟ್ ಇರಲಿಲ್ಲ, ಬರೀ 600 ರೂಪಾಯಿ ಇತ್ತು. ಅಂದರೆ ಒಂದು ಕ್ವಿಂಟೋಲ್ 60 kg bag.
ಈ ಶುಂಠಿದು ಎಲ್ಲದು ಒಂದು ಕ್ವಿಂಟಲ್ ಅಂದ್ರೆ 100 kg ಇರುತ್ತೆ, ನಮ್ಮದು 60 kg bag. ಇವತ್ತಿನ ರೇಟು 2800 ಏನಿದೆ. ಆ ಪ್ರಕಾರ ಹೋದರೆ ಒಂದು 10ರಿಂದ 12 ಲಕ್ಷ ರೂಪಾಯಿ ಆದಾಯ ಬರುತ್ತೆ. ನಾವು 2 ಲಕ್ಷ ರೂಪಾಯಿ, 2ರಿಂದ 2.20 ಖರ್ಚು ಮಾಡಿದ್ವಿ. ಈಗ ಇನ್ನೊಂದು 30 ಲಕ್ಷ, ಇನ್ನೂ 30,000 ರೂಪಾಯಿ ಖರ್ಚು ಮಾಡೋದಿದೆ. ಆಮೇಲೆ ಕಳೆನ 15 ದಿವಸಕ್ಕೆ ಒಂದು ಸತಿ ಕೀಳಿಸ್ತಾ ಇರ್ತೀವಿ.
ಹನಿ ನೀರಾವರಿ ಪದ್ಧತಿ ಮತ್ತು ಸ್ಪ್ರಿಂಕ್ಲರ್ ವ್ಯವಸ್ಥೆ ಅಳವಡಿಸಿಕೊಂಡಿರುವ ಈ ರೈತ ಸದಾ ಕೃಷಿ ಭೂಮಿಯಲ್ಲಿಯೇ ಬದುಕಿನ ಹಸನತೆ ಕಂಡುಕೊಂಡಿದ್ದಾರೆ. ಶುಂಠಿ ಬಿತ್ತನೆ ಫೆಬ್ರವರಿಯಿಂದಲೇ ಶುರುವಾಗುತ್ತದೆ. ರಾಗಿ ಜೋಳಕ್ಕೆ ಹೋಲಿಸಿದರೆ ಶುಂಠಿಯಲ್ಲಿ ಅದರ 8ರಿಂದ 10 ಪಟ್ಟು ಪೋಷಕಾಂಶಗಳನ್ನು ತೆಗೆದುಕೊಳ್ಳುತ್ತದೆ. ಒಮ್ಮೆ ಶುಂಠಿ ಬೆಳೆದ ನಂತರ ಆ ಜಮೀನಿನಲ್ಲಿ ಕನಿಷ್ಠ 3 ವರ್ಷಗಳವರೆಗೂ ಶುಂಠಿ ಹಾಕಬಾರದು. ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸುತ್ತಿದ್ದು, ಹೆಚ್ಚಿನ ಪೋಷಕಾಂಶವಿರುವ ಜೀವಾಮೃತವನ್ನ ತಾವೇ ಸ್ವತಃ ಸಿದ್ಧಪಡಿಸಿ ತಿಂಗಳಿಗೆ 2 ಬಾರಿ ಡ್ರಿಪ್ ಮೂಲಕ ಭೂಮಿಗೆ ಒದಗಿಸುತ್ತಿದ್ದಾರೆ. ರಾಜುರವರು ಅನುಸರಿಸಿದ ಕೃಷಿ ಪದ್ಧತಿಯಲ್ಲಿ ಭೂಮಿಯನ್ನ ಸುಮಾರು 4ರಿಂದ 5 ಬಾರಿ ಉಳುಮೆ ಮಾಡಿ ಸಿದ್ಧಪಡಿಸಿದ ನಂತರ ಬದ ನಿರ್ಮಿಸಿ ಹಳೆ ಶುಂಠಿಗಳನ್ನ ಸಣ್ಣ ತುಂಡುಗಳಾಗಿ 1 ಅಥವಾ 2 ಗಿಣ್ಣು ಮೊಗ್ಗು ಇರುವಂತೆ ಕತ್ತರಿಸಿ ಬೇರು ಕಾಂಡಗಳನ್ನ ಮ್ಯಾಂಕೋಸೇಬ್ ದ್ರಾವಣದಲ್ಲಿ ಅದ್ದಿ ತೆಗೆದ ನಂತರ ನೆರಳಿನಲ್ಲಿ ಒಣಗಿಸಿ ಬಿತ್ತನೆ ಮಾಡುತ್ತಾರೆ. ನೀರು ನಿಲ್ಲುವ ಪ್ರದೇಶಗಳಲ್ಲಿ ನೀರು ಬಸಿದು ಹೋಗಲು ಬಸಿಗಾಲುವೆಯನ್ನ ನಿರ್ಮಿಸಿ ಬೇರು ಗೆಡ್ಡೆಗಳು ಮಣ್ಣಿನಿಂದ ಹೊರಬರುವುದನ್ನು ತಡೆಯಲು ಹಾಗೂ ಅವುಗಳ ಉತ್ತಮ ಬೆಳವಣಿಗೆಗಾಗಿ ಮಣ್ಣು ಕೊಡುವುದು ಅವಶ್ಯಕ. ನಾಟಿ ಮಾಡಿದ 45ರಿಂದ 90 ದಿನಗಳ ನಂತರ ಕಳೆ ನಿಯಂತ್ರಣ ಮತ್ತು ರಾಸಾಯನಿಕ ಗೊಬ್ಬರ ಹಾಕಿ ಎಲೆಗಳಿಂದ ತೆಳುವಾಗಿ ಮುಚ್ಚಲಾಗುತ್ತದೆ. ಈ ಪದ್ಧತಿಯನ್ನ ಕ್ರಮವಾಗಿ ಅನುಸರಿಸಿದರೆ ಉತ್ತಮ ಫಸಲು ಬರುತ್ತದೆ ಎನ್ನುತ್ತಾರೆ ರಾಜು.
ಹೌದು, ತುಂಬ ವರ್ಷದಿಂದ ಇವರು ಒಳ್ಳೆ ಬೆಳೆ ಬೆಳೀತಿದ್ದಾರೆ. ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಇವ್ರದ್ದೇ ಟಾಪು ಬೆಳೆ. ಇವರು ತುಂಬ ಒಂದು ವರ್ಷಕ್ಕೆ ಹೆಂಗಿಲ್ಲ ಅಂದರೂ 500ರಿಂದ 600 ಚೀಲ ಬೆಳೀತಾರೆ. ಒಳ್ಳೆ ಇಳುವರಿ ತೆಗಿತಾರೆ ಮತ್ತು ಒಳ್ಳೆ ಆದಾಯ ಕೂಡ ಬರುತ್ತೆ ಇವರಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ರೈತ ರಾಜು ಅವರು ಶುಂಠಿ ಬೆಳೆಯಲ್ಲಿ ಹೇಗೆ ಯಶಸ್ಸು ಕಂಡು ಯಾವೆಲ್ಲ ಮಾದರಿ ಅನುಸರಿಸಿ ಕೃಷಿ ಮಾಡಿದ್ದಾರೆ ಎಂದು, ಬೆಳೆಗೆ ರೋಗ ಬಂದಾಗ ಏನು ಕ್ರಮ ಕೈಗೊಳ್ಳಬೇಕು ಮತ್ತು ಇಳುವರಿ ಹೆಚ್ಚಾಗಲು ಅನುಸರಿಸಬೇಕಾದ ಕ್ರಮಗಳೇನು ಎಂದು ಈಗ ತಿಳಿಯೋಣ ಬನ್ನಿ.
ಮುಂಗಾರು ಮಳೆ ಪ್ರಾರಂಭವಾಗಿ ಮಣ್ಣಿನಲ್ಲಿ ತೇವಾಂಶ ಅಧಿಕವಾದಾಗ ಶಿಲೀಂಧ್ರಗಳ ಸಂಖ್ಯೆ ಮಣ್ಣಿನಲ್ಲಿ ಹೆಚ್ಚಾಗುತ್ತದೆ. ಬೇರು ಕಾಂಡದಿಂದ ಬರುತ್ತಿರುವ ಎಲೆಯ ಕಾಂಡಗಳನ್ನ ಈ ರೋಗಕ್ಕೆ ಬೇಗ ತುತ್ತಾಗುತ್ತದೆ. ನಂತರದ ಹಂತದಲ್ಲಿ ಬೇರುಗಳು ಕೂಡ ಸೋಂಕಿಗೆ ಒಳಗಾಗಿ ಕೊಳೆಯುತ್ತವೆ. ಮೆದು ಕೊಳೆ ರೋಗವು ತೀವ್ರ ಸ್ವರೂಪದಲ್ಲಿ ಶುಂಠಿಯ ಬೇರು ಕಾಂಡಕ್ಕೆ ಹಾನಿ ಮಾಡುವ ರೋಗವಾಗಿದೆ. ಈ ರೋಗವು ಮಣ್ಣಿನಿಂದ ಬರುತ್ತದೆ. ಹೌದು, ಬ್ಯಾಕ್ಟೀರಿಯಾ ಸೊರಗು ರೋಗಗೆಡ್ಡೆಗಳು ಕೊಳೆತು ದುರ್ಗಂಧವನ್ನ ಹೊರಸೂಸುತ್ತವೆ ಮತ್ತು ಎಲೆ ಚುಕ್ಕೆ ರೋಗ, ಇದರಿಂದ ಎಲೆಗಳು ಕಂದು ಬಣ್ಣದ ಅಂಚು ಹಳದಿ ಬರುತ್ತದೆ. ಈ ಮಚ್ಚೆಗಳು ಬೆಳೆದು ಒಂದಕ್ಕೊಂದು ಸೇರಿ ಎಲೆಗಳು ಒಣಗುವಂತೆ ಮಾಡುತ್ತದೆ. ಸಾವಯವ ಉತ್ಪಾದನೆಯಲ್ಲಿ ಕೀಟ, ರೋಗ, ಜಂತುಹುಳು ಬಾಧೆಯನ್ನ ತಡೆದುಕೊಳ್ಳುವ ಸಾಂಪ್ರದಾಯಿಕ ತಳಿಗಳನ್ನ ಬೆಳೆಯುವುದು ಸೂಕ್ತ ಎನ್ನುತ್ತಾರೆ ಈ ಪ್ರಗತಿಪರ ಬೆಳೆಗಾರರು.
ತೇವಾಂಶ ಪ್ರಕಾರ ಇದಕ್ಕೆ ನೀರು ಸಿಂಪಡಿಸ್ಬೇಕಾಗುತ್ತೆ ಸ್ಪ್ರಿಂಕ್ಲರಲ್ಲಿ. ಆಮೇಲೆ ಜಾಸ್ತಿ ಮಳೆ ಬಂದರೂ ನೀರು ನಿಂತ್ಕೊಳಂಗಿಲ್ಲ, ನೀರು ಆಚೆಗೆ ಹೋಗೋ ಥರ ಖಾಲಿ ಮಾಡಿ ಬಿಟ್ಟಿದ್ದೀವಿ, ಖಾಲಿ ಹೋಗ್ಬೇಕಾಗುತ್ತೆ. ಇಲ್ಲಿ ನೀರು ಜಾಸ್ತಿ ನಿಲ್ಲಿಸ್ಕೊಂಡ್ರೆ ಇದಕ್ಕೆ ಗೆಡ್ಡೆಗೆ ಎಫೆಕ್ಟ್ ಆಗುತ್ತೆ. ಶುಂಠಿಗೆ ಹಳದಿ ರೋಗ ಅಂತ ಒಂದು ಬರುತ್ತೆ, ಕೊಳೆ ರೋಗ ಅಂತ ಒಂದು ಬರುತ್ತೆ, ಇನ್ನೊಂದು ಗುಂಗುಂಗ್ರಾಗುತ್ತೆ ಎಲ್ಲೆಲ್ಲ. ಇದಕ್ಕೆಲ್ಲ ಔಷಧಿ ಇದೆ, ಔಷಧಿ ತಂದು ಹೊಡೆದ್ರೆ ಸರಿಯಾಗುತ್ತೆ. ತೀರಾ ಕೊಳೆ ರೋಗ ಬಂದಾಗ ಪೂರ್ತಿ ಬೆಡ್ಡೆ ತಿಂದ್ಬಿಡುತ್ತೆ. ಕರೆಕ್ಟ್ ಟೈಮಿಗೆ ನಾವು ಮೇಂಟೆನೆನ್ಸ್ ಮಾಡಲಿಲ್ಲ ಅಂದರೆ ಅದಕ್ಕೆ ಸುಣ್ಣ ಧೂಳು ಮತ್ತು ದನದ ಗಂಜಲ ಎಲ್ಲ ಹಾಕ್ಬಿಟ್ಟು ಅದನ್ನು ಇದು ಮಾಡಬೇಕಾಗುತ್ತೆ.
ಇನ್ನು ಜೀವಾಣುಗಳಾದ ರಂಜಕ ಕರಗಿಸುವ ಬ್ಯಾಕ್ಟೀರಿಯಾಗಳನ್ನ ಬಳಸುವುದರಿಂದ ಮಣ್ಣಿನ ಫಲವತ್ತತೆ ಮತ್ತು ಬೆಳೆಯ ಇಳುವರಿ ಹೆಚ್ಚಾಗುತ್ತದೆ. ಸಸ್ಯ ಅಭಿವೃದ್ಧಿಗೆ ಅನುಕೂಲಕರವಾದ ಬ್ಯಾಸಿಲಸ್ ಅಮೈಲೋಲಿಕ್ವಿಪೇಸಿಯಾ ಅನ್ನು ಸಸ್ಯದ ಬೆಳವಣಿಗೆ ಹಾಗೂ ರೋಗದ ಹತೋಟಿಗೆ ಬಳಸಬಹುದು. ಮಣ್ಣು ಪರೀಕ್ಷೆಯ ಆಧಾರದ ಮೇಲೆ ಸುಣ್ಣ ಅಥವಾ ರಂಜಕ ಗೊಬ್ಬರ, ಮರದ ಬೂದಿಯನ್ನ ಬೇಕಾದ ಪ್ರಮಾಣದಲ್ಲಿ ಕೊಡುವುದರಿಂದ ರಂಜಕ ಮತ್ತು ಪೊಟ್ಯಾಷ್ ಪೂರೈಕೆಯಾಗುತ್ತದೆ. ಸೂಕ್ತ ಪೋಷಕಾಂಶಗಳ ಕೊರತೆ ಇದ್ದಲ್ಲಿ ಇಳುವರಿ ಕಡಿಮೆಯಾಗುತ್ತದೆ. ಹಾಗಾಗಿ ಶುಂಠಿಗೆ ಅನ್ವಯವಾಗುವ ಸೂಕ್ತ ಪೋಷಕಾಂಶಗಳನ್ನು ನಾಟಿ ಮಾಡಿದ ನಂತರ 2 ಬಾರಿ ಅಂದರೆ 60 ರಿಂದ 90 ದಿನಗಳಲ್ಲಿ ಎಲೆಗಳಿಗೆ ಸಿಂಪಡಣೆ ಮಾಡಬೇಕು. ಶುಂಠಿಯು ಬೀಜ ಬಿತ್ತಿದ ಸುಮಾರು 210 ರಿಂದ 240 ದಿನಗಳಲ್ಲಿ ಕಟಾವಿಗೆ ಸಿದ್ಧವಾಗುತ್ತದೆ. ತೋಟಗಳಲ್ಲಿ ಟ್ರ್ಯಾಕ್ಟರ್ ಅಥವಾ ಪವರ್ ಟಿಲ್ಲರ್ ಚಾಲಿತ ಕಟಾವಿನ ಸಾಧನವನ್ನ ಬಳಸಬಹುದು. ಗೆಡ್ಡೆಗಳಲ್ಲಿ ಅಂಟಿಕೊಂಡಿರುವ ಮಣ್ಣು, ಬೇರು ಹಾಗೂ ಎಲೆಗಳನ್ನು ಬೇರ್ಪಡಿಸಬೇಕು. ಹೀಗೆಂದು ರಾಜುರವರ ಸಲಹೆಯಾಗಿದೆ.
ತೆನೆಗೆ ತೆನೆಯ ಸಿಹಿ ಮುತ್ತು.
ಎಸ್, ಕೃಷಿ ಮೇಲೆ ಹೆಚ್ಚಿನ ಒಲವು. ಈ ಭಾಗದಲ್ಲಿ ಅಲ್ಪ ಸ್ವಲ್ಪ ಶಿಕ್ಷಣ ಕಲಿತ ಯುವಕರು ಉದ್ಯೋಗ ಅರಸಿ ಬೆಂಗಳೂರಿಗೆ ಲಗ್ಗೆ ಇಡ್ತಿದ್ದಾರೆ. ಆದರೂ ರಾಜು ಮಾತ್ರ ಕೃಷಿಯಲ್ಲಿಯೇ ಬದುಕು ಕಟ್ಟಿಕೊಳ್ಳುವ ದೃಢ ನಿರ್ಧಾರದಿಂದ ವೈಜ್ಞಾನಿಕವಾಗಿ ಕೃಷಿಗೆ ಜೈ ಎಂದು ಯಶಸ್ಸು ಕಂಡಿದ್ದಾರೆ. 1 ಎಕರೆ ಕೃಷಿ ಭೂಮಿಯಲ್ಲಿ ವೈಜ್ಞಾನಿಕವಾಗಿ ಶುಂಠಿ ಬೆಳೆ ಬೆಳೆಯುವ ಮೂಲಕ ಸುತ್ತಮುತ್ತಲಿನ ಗ್ರಾಮದ ಜನರಿಗೆ ಮಾರ್ಗದರ್ಶನ ನೀಡುವ ಮಾದರಿ ರೈತರಾಗಿದ್ದಾರೆ.
ನೋಡಿದ್ರಲ್ಲ, ರೈತ ದೇಶದ ಬೆನ್ನೆಲುಬು. ರೈತನ ಸಮಗ್ರ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿಗೆ ಸಾಧ್ಯ. ರೈತ ರಾಜು ಅವರು ಶುಂಠಿ ಬೆಳೆಯಲ್ಲಿ ಯಶಸ್ಸು ಕಂಡು ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಇವರು ಇನ್ನಷ್ಟು ಮಂದಿಗೆ ಪ್ರೇರಣೆಯಾಗಲಿ ಎನ್ನುತ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸುತ್ತಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಕೃಷಿ ಸಾಧಕನೊಂದಿಗೆ ಭೇಟಿಯಾಗ್ತೀನಿ. ಸದಾ ನೋಡ್ತಾ ಇರಿ ಸಿದ್ಧಾರ್ಥ ನ್ಯೂಸ್. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.
ತೆನೆಗೆ ತೆನೆಯ ಸಿಹಿ ಮುತ್ತು, ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು, ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯಂತೆ ಅವನಾಸ್ತಿ ನೇಗಿಲು ನಮ್ಮ.